ಇಂಥ ಮಕ್ಕಳು ಹೊಟ್ಟೆಲ್ ಹುಟ್ಟಿದ್ಮೇಲೆ ಅಪ್ಪ ಅಮ್ಮ ನೆಮ್ಮದಿರಕಾಯ್ತದ?
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ.
ಮುಚ್ಚೋ ಬಾಯಿ ನಾಯಿ.
ಇಂಥ ಮಕ್ಕಳು ಹೊಟ್ಟೆಲ್ ಹುಟ್ಟಿದ್ಮೇಲೆ ಅಪ್ಪ ಅಮ್ಮ ನೆಮ್ಮದಿರಕಾಯ್ತದ?
ಅಯ್ಯ ಅಯ್ಯ, ನಿನ್ನ ಮಕ ನಾಯಿ ನೆಕ್ಕ.
ಮುಚ್ಚೋ.
ಏನು ಅದು ಅಪ್ಪ? ಏನದು ಅಮ್ಮ? ಬಿಚ್ಬೇಡ, ಮಡ್ಗಲ್ಲಿ ಮಡ್ಗಲ್ಲಿ, ಎಲ್ಲಿತ್ತಲ್ಲೇ ಮಡ್ಗು. ಏ, ಕೀಪ್ it back, ಮಡ್ಗಲ್ಲೇ. ಅಪ್ಪು ಬಾ, ಡೈಪರ್ ಬಿಚ್ತೀನಿ ಬಾ. ಬಾರಪ್ಪ ಜಣಿ, ಇಲ್ಲೋಡು, ಬಾ ಬಾ, ಡೈಪರ್ ಬಿಚ್ತೀನಿ ಬಾ. ಹೊರಗಡೆ ಹೋಗ್ಬೇಕಾ? ಹೊರಗಡೆ ಹೋಗ್ಬಾರ್ದಮ್ಮ, ಕಪ್ಪೆ ಬಂದೈತಂತೆ. ಕಕ್ಕ ಮಾಡ್ತೀಯಾ? ಹಾಂ, ಸರಿ ಬಾರಮ್ಮ, ಆಯಿತು. Once again, welcome back to the channel. So very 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 happy day. October 2 Gandhi Jayanti. ಇವತ್ತು ನಮಗೆ ಹಾಲಿಡೇ ಇರೋ ಕಾರಣ ಇವತ್ತು ನಾವು ಮಾಡ್ತಾ ಇರೋ vlog daily routine with two kids, 2 years old kids. ನಮ್ಮ ಮಗ ಮತ್ತು ಅಳಿಯ ಇಬ್ಬರು ನಮ್ಮನ್ನು ಹೆಂಗೆ ಕಾಡ್ತಾರೆ, ಏನು ಮಾಡ್ತಾರೆ ಎಲ್ಲ ಇವತ್ತು ನಿಮಗೆ ತೋರಿಸ್ತೀನಿ. So let's start the video. Come, okay ಮಾಡು ಮಗನೇ, ಓಕೆ. ಇವನೊಬ್ಬ ಶಿಷ್ಯ, ಇವನೊಬ್ಬ ಶಿಷ್ಯ. ಆಯ್ ಮಾಡಪ್ಪ, ಏನೋ ಆಯ್ ಇಲ್ಲ, ಹಿಂಗೆ ಮಾಡ್ತಾ ಇದ್ದೀನಿ, ತೋರಿಸ್ತೀನಿ ನೋಡು. ಆಯ್ ಮಾಡು ಅಪ್ಪಾಜಿ, ಆಯ್ ಮಾಡು. ಓಕೆ ಅನ್ನು, ಓಕೆ ಅನ್ನು. ಚಾರ್ವಿನ್, ಓಕೆ. ನೀನು ಆಯ್ ಮಾಡು. ಹ್ಞೂ, ನಡಿಯಪ್ಪ, ಬಾಯ್ ಕಡೆ. ನಿಧಾನ.
Our day will start. ನೋಡಪ್ಪ, ನಮ್ಮ ದಿನ ಹೀಗೇ ಸ್ಟಾರ್ಟ್ ಆಗೋದು. ಏನು ರೋಡಿಗೆ ಬಂದ ಅಂದರೆ ಮುಗೀತು. ಬಂದು ಒಂದೊಂದೇ ಕಲ್ಲನ್ನ ತಗೊಂಡೋಗಿ ಆ ಗೇಟ್ ಹತ್ರ ಇರೋ ಗುಂಡಿಗೆ ಹಾಕೋದು, ಇದೇ ಇವನ ಕೆಲಸ. ಸೊ ನಮ್ಮ ಕ್ವಾರ್ಟರ್ಸ್ ಒಳಗೆ ಭಾಳ ವಿಶಾಲವಾದ ಜಾಗ ಇದೆ. ಸೊ ನಮಗೇನು ತೊಂದರೆ ಇಲ್ಲ. ಸೊ ಗಲ್ಲಿಲಿ ಬೆಳಿಬೇಕಿತ್ತು ಅಂದರೆ ಸ್ವಲ್ಪ ತ್ರಾಸಾಗೋದು ಇಂಥ ಹುಡುಗರನ್ನ ಇಟ್ಕೊಂಡು. So it's completely open. So ಇದು main road. So main road ಒಳಗೆ ಎಷ್ಟಾದರೂ ಆಟ ಆಡ್ಕೋಬೋದು ಹುಡುಗರು. They have beautiful space. See, ಇದೆ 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 ಅವನ ಕೆಲಸ. ಏನಾದರೂ ಇರುತ್ತೆ ರೋಡ್ ಮೇಲೆ ಎಲೆಗಿಲ್ಲ, ಅದನ್ನು ತಳ್ಳಬೇಕಷ್ಟೆ. ಒಂದು ಸೈಡಿಗೆ ತಳ್ಳಬೇಕು, ಇಲ್ಲ ರೋಡಿಂದ ಆಚೆ ಹಾಕಬೇಕು. ಈ ಥರದ್ದು ಏನಾದ್ರು ಒಂದು ಸಣ್ಣ ಪದಾರ್ಥ ಹುಡುಕೊಟ್ರೆ ಸಾಕು ಅವನಿಗೆ. ಅವ್ನ ಪಾಡಿಗೆ ಅವ್ನು ಆಟ ಆಡ್ತಾನೆ. ಎಷ್ಟೇ ಒಂದು ಆಟ. ಇದ್ರ ಫೈನಲಿ ತೊಗೊಂಡೋಗಿ ಎಲ್ಲ ಹಾಕ್ತಾನೆ, ಹೇಳ್ತೀನಿ ತೋರಿಸಿ. ನೋಡಿದ್ರೆ ಇಲ್ಲಿ ಬಂದು ಫೈನಲಿ ಫೈನಲಿ ಇದೇ ಅವ್ರ ಜಾಗ. ಅದನ್ನು ಅದ್ರೊಳಗೆ ಹಾಕೋವರೆಗೂ ಬಿಡಲ್ಲ ಅವನು. ಹಾಂ, ಅಷ್ಟೆ, ಹೋಯ್ತು. ಬಾಲ್ ಬೇಕಾ ನಿಂಗೆ? ಬೇಕನಪ್ಪ ಚಾರೋ ಕಿಶೋರ್? ಬಾಲ್ ಬೇಕಾ? ಬಾಲ್ ಬೇಕಾ? ಮಾಮನ ಹತ್ರ ಐತೆ ಬಾಲು, ಕೊಡಪ್ಪ ಮಾಮ ಬಾಲಂತೆ. ಬಾಲ್ ಬೇಕಂತೆ ಮಾಮ, ಕೊಡು. ಕೊಡ್ತೀಯಾ? ಬಾ ನೋಡಮ್ಮ, ಅಷ್ಟು ಒಳ್ಳೆ ಹುಡುಗ. Very good. ಹ್ಞೂ ಕೊಡೀಗ ಕಿಶು. ಹ್ಞೂ ಓಡೋದ್ನ ಮಾಮ? ಹ್ಞೂನಪ್ಪ. ಗೋಡಂಬಿ ಬೇಕಾ? ಏ, ಎಷ್ಟು ತಿಂತೀಯಪ್ಪ? ತಿಂತೀಯ ಗೋಡಂಬಿ? ಇರಮ್ಮ, ತಾಂಬರತ್ತೆ. ಅಪ್ಪಿಗೆ ಬೇಡ, ಹೋಗಿ ತಾಂಡು.
ತಗೊಂಡೋಗ್ಲಾ? ಏ, ಬೇಡ ಬಿಡು ಕಂದ.
ಸರಿ ಆಯ್ತು, ಸರಿ ತಿನ್ನಿಸ್ತೀನಿ ಬಾಯ್.
ಸರಿ.
ತಾಂಬರನ್ ಇಡ್ಲಿ ಹೋಗಿ.
ಇನ್ನೊಂದ್ಸಲಿ ಕರಿ ಈಗ. ಈಗ ಹತ್ರ ಬಿಡು. ನಿನಗೆ ಸಣ್ಣ ವಾಟರ್ ಬಾಟಲ್, ಸಣ್ಣ ಇಬ್ರಿಗೂ ಒಂದೊಂದು.
ಎಲ್ಲಿತ್ತಪ್ಪ? ಯಾರು ಕೊಟ್ಟಿದ್ದು? ತಾತ ಕೊಡ್ತಾ? ಅಪ್ಪ, ನಿಂಗೆ ಯಾರು ಕೊಟ್ಟಿದ್ದು? ಅಮ್ಮೋ, ಎಲ್ಲಿತ್ತಪ್ಪ ಅದು? ತಾತ ತಂದು ಕೊಡ್ತಾ? ಯಾರು ಕೊಟ್ಟಿದ್ದು?
ತಾತ ಅಂತ.
ಯಾರು ಯಾರು ಕೊಟ್ಟಿದ್ದು? ಲೇ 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 ಲೇ, ಕಪ್ಪೆ ಕಪ್ಪೆ ಕಪ್ಪೆ.
ಅಳ್ತವನೆ.
ಅಯ್ಯೋ ಪುಕ್ಳ, ಯಾಕೆ? ಸೊ ಗೈಸ್, ಈಗ ಇವನು ನನ್ನ ಮಗ ಮತ್ತು ಹೇಳಿ ಇಬ್ಬರು ಹೊರಗಡೆಯಿಂದ ಆಟ ಆಡಿಕೊಂಡು ಸುಸ್ತಾಗಿ ಬಂದು ಸ್ವಲ್ಪ ಹಾಲು ಕುಡಿದು ಮತ್ತು ತಿಂಡಿ ತಿಂದು, ಇವತ್ತು ತಿಂಡಿ ಅವರಿಗೆ ಇಡ್ಲಿ ಇತ್ತು. ಸೊ ಇಡ್ಲಿ ತಿಂದ ಇಡ್ಲಿ ತಿಂದ್ಬಿಟ್ಟು ಸ್ವಲ್ಪ ಸರಿನೂ ತಿನ್ಸಿದ್ಲು ಅವರಮ್ಮ ಮತ್ತು ನಮ್ಮಮ್ಮ ಇಬ್ಬರು ಸರಿ ತಿನ್ಸಿದ್ರು. ಈಗ ಮಲಗಿದ್ದಾನೆ. ಸೊ ಯೂಶ್ವಲಿ 11, 11:30 AM ಮಲ್ಕೊಂಡ್ರೆ ಒಂದು 2:30 3 ಗಂಟೆವರೆಗೂ ಇಲ್ಲ very good sleep in the morning, ಅಂದರೆ ಡೇ ಟೈಮಲ್ಲಿ ಒಳ್ಳೆ ಸ್ಲೀಪ್ ಮಾಡ್ತಾನೆ. ಸೊ ಈಗ ಮಲಗಿದ್ದಾರೆ, ನಾವು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಮತ್ತೆ ಸಿಗೋಣ ಅವ್ರು ಎದ್ಮೇಲೆ. ಇನ್ನು ಸಂಜೆವರೆಗೂ ನಮಗೆ ರಾತ್ರಿ 8:30 9 ಗಂಟೆವರೆಗೂ ನಮ್ಗೆ ಇವ್ರು ನೋಡ್ಕೊಳ್ಳೋದೇ ಕೆಲಸ. ಅಂದರೆ ರಜಾ ಇದ್ದರೆ ನಂದು ಡ್ಯೂಟಿ, ಇಲ್ಲ ಅಂದರೆ ನನ್ನ ವೈಫೋ ಇಲ್ಲ ನಮ್ಮ ಡ್ಯಾಡಿನೋ ನಮ್ಮ ಮಮ್ಮಿನೋ ನೋಡ್ಕೋತಾರೆ. ಸೊ ಇವ್ರನ್ನ ನೋಡ್ಕೊಳ್ಳೋದಿದೆಯಲ್ಲ, ಅದಕ್ಕಿಂತ ಟಫೆಸ್ಟ್ ಜಾಬ್ ಇಡೀ ಜಗತ್ತಿನಲ್ಲಿ ಇನ್ಯಾವುದೂ ಇಲ್ಲ ಅಂತ ನನ್ನ ಭಾವನೆ. So not only him but ಮಕ್ಕಳು 2 ವರ್ಷದಿಂದ 3 ವರ್ಷದವರೆಗೂ who are able to walk, so ಅವ್ರನ್ನ ನೋಡ್ಕೊಳ್ಳೋದು it's not an easy task definitely. So hats off to all parents.
ಯಾಕಲ್ಲ ಅತ್ತೆ ಬಾ.
ಚಡ್ಡಿ ಹಾಕೊಂಡಿಲ್ವಲ್ಲ, ವಿಡಿಯೋ ಮಾಡ್ಬೇಡ ಅಂತ.
ಹಾಂ.
ಅಪ್ಪೇ, ಎಸಿಯಪ್ಪ ಅಮ್ಮಂಗೆ.